ಇವರು ಮಾಡಿರ್ತಕ್ಕಂಥ ಚೀಟಿಂಗ್ ಅಂದರೆ ಇವರು ವಂಚನೆ ಮಾಡಿದ್ದಾರೆ. ಇವರ ವಿರುದ್ಧ ನೀವು ಕಾನೂನು ರೀತಿ ಕ್ರಮ ಕೈಗೊಳ್ಳಬಹುದು ಎನ್ನುವಂಥ ರೀತಿಯಲ್ಲಿ ಆದೇಶ ಮಾಡಿದರು. ಇವತ್ತು ದಿವಸ ಕರ್ನಾಟಕದಲ್ಲಿ ಕಾಂಗ್ರೆಸ್ ರಾಜಕಾರಣ ಮಾಡುವ ಕಾರಣದಿಂದಾಗಿ ಪೊಲೀಸ್ ಇಲಾಖೆ ವಿಫಲವಾಗಿದೆ, ಬಂಧಿಸುವುದರಲ್ಲಿ ವಿಫಲವಾಗಿದೆ. ಆದ ಕಾರಣದಿಂದಾಗಿ ಪೊಲೀಸ್ ಇಲಾಖೆ ಮಾನ್ಯ ಕೊತ್ತೂರು ಮಂಜುನಾಥರವರನ್ನು ಬಂಧಿಸುವ ತನಕ ದಲಿತ ಸಂಘಟನೆಗಳ ಒಕ್ಕೂಟ ಇದೇ ರೀತಿಯಾಗಿ ಒಂದಲ್ಲ ಒಂದು ರೀತಿಯಾದ ಉಗ್ರವಾದಂಥ ಹೋರಾಟಗಳನ್ನು ಮಾಡಲಿಕ್ಕೆ ನಾವು ಸಜ್ಜಾಗಿದ್ದೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ. 22/1/2025ರ ಈ ಬುಧವಾರದ ದಿನದಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹಾಗೂ ಪ್ರಜಾ ವಿಮೋಚನಾ ಚಳುವಳಿಯ ಸಂಘಟನೆಗಳಿಂದ ಈ ಪತ್ರಿಕಾಗೋಷ್ಠಿಯನ್ನು ಮತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶದ ಹಿನ್ನೆಲೆ ಏನಂತಂದು ಹೇಳಿದ್ರೆ, ಆ ಹಿನ್ನೆಲೆಯನ್ನು ನಾವು ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮೂಲಕ ಪ್ರಸ್ತುತಪಡಿಸ್ತಾ, ಈ ದಿನ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಕಾಯ್ದೆಗಳಡಿಯಲ್ಲಿ ಮತ್ತು ಅವರ ತತ್ವ ಸಿದ್ಧಾಂತಗಳಡಿಯಲ್ಲಿ ಈ ದಿನ ನಾವು ನಮ್ಮದೇ ಆದಂಥ ರಾಜಕಾರಣಗಳು, ಆಡಳಿತಗಳನ್ನು ನಡೆಸ್ತಿರ್ತಕ್ಕಂಥ ಸಂಗತಿಯಾಗಿದೆ. ಅಂಥದ್ದನ್ನು ಈ ಒಂದು 21ನೇ ಶತಮಾನದಲ್ಲಿಯೂ ಸಹ ನಾವು ದಲಿತರಿಗೆ ಅಗಾಧವಾದಂಥ ಅನ್ಯಾಯಗಳು, ಕೊಲೆಗಳು, ಸುಲಿಗೆಗಳು, ದರೋಡೆಗಳು ಮುಂತಾದ ಯಥೇಚ್ಛ ರೀತಿ ಯಥೇಚ್ಛವಾಗಿ ನಡೀತಿದೆ ಅನ್ನೋದರಲ್ಲಿ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿಗೆ ಸಂಬಂಧಿಸಿದ ಜಿ ಕೊತ್ತೂರು ಮಂಜುನಾಥ್ ಎಂಬುವರು ಹಾಲಿ ಈಗ ಕೋಲಾರ ತಾಲೂಕಿನ ಶಾಸಕರು ಸಹ ಆಗಿದ್ದಾರೆ. ಅಂತ ಜಿ ಕೊತ್ತೂರು ಮಂಜುನಾಥ್ರವರ ವಿರುದ್ಧ ನಾ ಈ ಸಂದರ್ಭದಲ್ಲಿ ಈ ದಿನ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಮತ್ತು ಧರಣಿಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ ನಾವು. ಕಾರಣ ಏನಂತ ಹೇಳಿದ್ರೆ, ಅದಕ್ಕಿಂತ ಮೊದಲಿಗೆ ನನ್ನ ಗುರುಗಳಾದ ದಿವಂಗತ ಶ್ರೀ ಆಯುಷ್ಮಾನ್ ಜಿಗಣಿ ಶಂಕರಣ್ಣವರ ಪಾದಕಮಲಕ್ಕೆ ಈ ಸಂದರ್ಭದಲ್ಲಿ ನಾನು ಬಹುಕೋಟಿ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರನ್ನ ಹೋರಾಟದ ಹಾದಿ, ಅವರ ಹೋರಾಟದ ನನ್ನ ಬೆಳಕು, ಅವರ ಹೋರಾಟದ ನಾನು ಬೆಳಗುತ್ತಿರುವ ಕಿರಣವೆಂದೇ ನಾನು ಭಾವಿಸುತ್ತಾ ನಾನು ಅವರ ಶಿಷ್ಯನಾಗಿ ಇವತ್ತಿನ ದಿವಸ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹಾಗೂ ಪ್ರಜಾ ವಿಮೋಚನಾ ಚಳವಳಿಯ ಸಮಿತಿಯಿಂದ ಇವತ್ತಿನ ದಿವಸ ನಾನು ಮತ್ತೊಂದು ಬಾರಿ ನಾನು ಅಭೂತವಾದಂಥ ಭೀಮ ನಮನಗಳನ್ನು ನಾನು ಸಲ್ಲಿಸ್ತೇನೆ. ಈ ದಿನದಂದು ನಾವು ಸುಮಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಏನಿದೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಸಂಬಂಧಪಟ್ಟಂಥ ಕಾಯ್ದೆಗಳೇನಿದೆ, ಆ ಕಾಯ್ದೆಗಳನ್ನು ಮತ್ತು ಸಿದ್ಧಾಂತಗಳನ್ನು ಉಲ್ಲಂಘಿಸಿ ಜಾತಿಯ ಆಧಾರದ ಮೇಲೆ ಈ ದಿನ ಇವತ್ತು ಮೀಸಲಾತಿ ಮತ್ತು ಮೀಸಲಾತಿ ಕ್ಷೇತ್ರವಾರು ಕ್ಷೇತ್ರಗಳಿದೆ ಮತ್ತು ಜನರಲ್ ಕಾನ್ಸ್ಟಿಟ್ಯೂಯೆನ್ಸಿ ಎನ್ನುವಂಥದ್ದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಯ್ದೆಗಳಲ್ಲೇ ಅದು ಬರೆದಿಟ್ಟಿರ್ತಕ್ಕಂಥ ಲಿಖಿತ ಆಧಾರಗಳ ಮೂಲಕ ಬಂದಿರತಕ್ಕಂಥದ್ದು. ಅಂಥದ್ದನ್ನು ಉಲ್ಲಂಘಿಸಿ ಕೊತ್ತೂರು ಜಿ ಮಂಜುನಾಥ್ರವರು 2013ನೇ ಸಾಲಿನಲ್ಲಿ ನಾನು ಬುಡ್ಗ ಜಂಗಮ ಎನ್ನುವಂಥ ರೀತಿಯಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ಕೆಲವು ಅಧಿಕಾರಿಗಳ ಕೈಯಲ್ಲಿ ಬಲವಂತವಾಗಿ ನಾನು ಬುಡ್ಗ ಜಂಗಮ, ಇದು ಪರಿಶಿಷ್ಟ ಜಾತಿಗೆ ಸೇರುವಂಥ ಜಾತಿಯಾಗಿರುತ್ತೆ, ಇದು ನಾನು ಚುನಾವಣೆ 2013 ಚುನಾವಣೆ ಸ್ಪರ್ಧಿಸಲಿಕ್ಕೆ ನನಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡಲೇಬೇಕಂತ ಹೇಳಿಬಿಟ್ಟು ಜುಲುಮ್ ಮಾಡಿ ಅವರ ಮೇಲೆ ಒತ್ತಡ ಏರಿ, ಆ ಒತ್ತಡವನ್ನು ಏರಿದ ಕಾರಣದಿಂದಾಗಿ ಅವರಿಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ. ಆದರೆ ಅಧಿಕಾರಿಗಳು ಕೂಡ ಎಡವಿದ್ದಾರೆ. ಅಂಥ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಅವ್ರನ್ನೂ ಬಂಧಿಸಬೇಕು. ಅವ್ರು ಯಾಕಂತ ಹೇಳಿದ್ರೆ ಕಾಯ್ದೆಗಳಿರ್ತಿರ್ತಕ್ಕಂಥವ್ರು, ಏಕೆ KAS ಮಾಡಿರ್ತಕ್ಕಂಥ ಕಾಯ್ದೆಗಳಿರ್ತಿಲ್ವೇನು? ಕಾಯ್ದೆಗಳಿರ್ತಿರ್ತಕ್ಕಂಥವ್ರು ಒಂದು ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರವನ್ನು ನೀಡುವಂಥ ಸಂದರ್ಭದಲ್ಲಿ ಅವರು ಒಂದಲ್ಲ ಎರಡಲ್ಲ, AC ಇದ್ದಾರೆ, DC ಇದ್ದಾರೆ, ಇದು ಜಿಲ್ಲಾಧಿಕಾರಿಗಳಿದ್ದಾರೆ, ಸಹಾಯಕ ಕಮಿಷನರ್ ಇರ್ತಕ್ಕಂಥವ್ರು, ಅವರನ್ನು ಅವರ ಗಮನಕ್ಕೆ ತರಬೇಕಾಗಿತ್ತು. ತರದೇ ಅವರು ಜಾತಿ ಪ್ರಮಾಣ ಪತ್ರವನ್ನು ಕೊಟ್ಟಿರ್ತಕ್ಕಂಥ ಅವರ ವಿರುದ್ಧವಾಗಿ ಕೂಡ ಮತ್ತು ಅವರ ವಿರುದ್ಧವಾಗಿ ಕೂಡ ಕೇಸ್ ದಾಖಲು ಮಾಡಬೇಕಂತ ಹೇಳ್ಬಿಟ್ಟು ಇನ್ನು ಈ ಸಂದರ್ಭದಲ್ಲಿ ನಾನು ಸಹ ನಮ್ಮ ಪ್ರಜಾವಿಮೋಚನೆ ಚಳವಳಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಕಾರಣ ಏಕಂತ ಹೇಳಿದ್ರೆ 2013ರಿಂದ ಈ ಕೊತ್ತೂರು ಮಂಜುನಾಥರ ವಿರುದ್ಧ ಅನೇಕ ದಲಿತ ಸಂಘಟನೆಗಳು ಹೋರಾಟ ಮಾಡಿ ಈ ತಹಾಲ್ವರೆಗೂ ಒಂದಲ್ಲ ಒಂದು ರೀತಿಯ ಹಂತೋಪಹಂತವಾದಂತಹ ಉಗ್ರವಾದಂಥ ಹೋರಾಟಗಳು ಮಾಡಿ ಬಂದಿದ್ದರು ಕೂಡ ಇವತ್ತಿನ ದಿವಸ ಸರ್ಕಾರ ಕಡೆಗಣಿಸ್ತಾ ಇದೆ. ಕೋಲಾರ ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಕೊತ್ತೂರು ಮಂಜುನಾಥರ ವಿರುದ್ಧ ತೀರ್ಪಾಗಿದೆ. ಅದನ್ನು ಅವರು ಮೇಲ್ಮನವಿಯ ಮೂಲಕ ಸಂಬಂಧಪಟ್ಟಂಥ ಉಚ್ಚ ನ್ಯಾಯಾಲಯಕ್ಕೆ ಮೊರೆ ಹೋದರು. ಉಚ್ಚ ನ್ಯಾಯಾಲಯದಲ್ಲಿ ಸಹ ಕೊತ್ತೂರು ಮಂಜುನಾಥರವರ ವಿರುದ್ಧ, ಇವರ ವಿರುದ್ಧ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಬಹುದು, ಕ್ರಿಮಿನಲ್ ಮೊಕದ್ದಮೆಯನ್ನು ದಾವೆ ಹೂಡಬಹುದು, ದಾಖಲು ಮಾಡಬಹುದು ಅಂತ ಹೇಳ್ಬಿಟ್ಟು ಕೂಡ ಆದೇಶ ಆಯಿತು. ಅಂಥ ಒಂದು ಸಂದರ್ಭದಲ್ಲಿ ಕೂಡ ಈ ಒಂದು ನಮ್ಮ ನಾಡುವಂಥ ಈ ಕಾಂಗ್ರೆಸ್ ಸರ್ಕಾರ, ಈ ಹಿಂದಿನ ಸರ್ಕಾರ BJP ಸರ್ಕಾರ, ಈ ಸರ್ಕಾರಗಳು ಕೊತ್ತೂರು ಮಂಜುನಾಥರವನ್ನು ಬಂಧಿಸುವಲ್ಲಿ ವಿಫಲವಾಗಿದೆ. ಆ ಸರ್ಕಾರಗಳನ್ನು ಸಹ ನಾವು ಧಿಕ್ಕರಿಸ್ತಾ ಇದ್ವಿ. ಆ ಸರ್ಕಾರದ ಅವಧಿಯಲ್ಲಿ ಆಡಳಿತ ನಡೆಸಿರ್ತಕ್ಕಂಥ ರಾಜಕಾರಣಿಗಳು ಧಿಕ್ಕಾರ ಆಗ್ತದೆ. ಜೊತೆಗೆ 2025ನೇ ಸಾಲಿನಲ್ಲಿ ಕೊತ್ತೂರು ಮಂಜುನಾಥರವರು ಮಾಡಿರ್ತಕ್ಕಂಥ ಜಾತಿಯನ್ನು ಕದ್ದು ಅವರು ಪರಿಶಿಷ್ಟ ಜಾತಿಯ ಮೀಸಲಾತಿ ಅಡಿಯಲ್ಲಿ ಗೆದ್ದು 5 ವರ್ಷಗಳ ರಾಜಕಾರಣ ಮಾಡಿರ್ತಕ್ಕಂಥದ್ದನ್ನು ಸರ್ಕಾರ ಪರಿಗಣಿಸಿ ಅದನ್ನು ಕೈಗೆತ್ತಿಕೊಂಡು ಆ ಕೇಸನ್ನು ಕೈಗೆತ್ತಿಕೊಂಡು ಇವರ ವಿರುದ್ಧವಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಇವರು ಮಾಡಿರ್ತಕ್ಕಂಥ ಚೀಟಿಂಗ್, ಅಂದರೆ ಇವರು ವಂಚನೆ ಮಾಡಿದ್ದಾರೆ. ಇವರ ವಿರುದ್ಧ ನೀವು ಕಾನೂನು ರೀತಿ ಕ್ರಮ ಕೈಗೊಳ್ಳಬಹುದು ಎನ್ನುವಂಥ ರೀತಿಯಲ್ಲಿ ಆದೇಶ ಮಾಡಿದರು. ಇವತ್ತು ದಿವಸ ಕರ್ನಾಟಕದಲ್ಲಿ ಕಾಂಗ್ರೆಸ್ ರಾಜಕಾರಣ ಮಾಡುವ ಕಾರಣದಿಂದಾಗಿ ಇವತ್ತು ಪೊಲೀಸ್ ಇಲಾಖೆ ವಿಫಲವಾಗಿದೆ, ಬಂಧಿಸುವುದರಲ್ಲಿ ವಿಫಲವಾಗಿದೆ. ಆದ ಕಾರಣದಿಂದಾಗಿ ಪೊಲೀಸ್ ಇಲಾಖೆ ಮಾನ್ಯ ಕೊತ್ತೂರು ಮಂಜುನಾಥರವರನ್ನು ಬಂಧಿಸುವ ತನಕ ದಲಿತ ಸಂಘಟನೆಗಳ ಒಕ್ಕೂಟ ಇದೇ ರೀತಿಯಾಗಿ ಒಂದಲ್ಲ ಒಂದು ರೀತಿಯಾದ ಉಗ್ರವಾದಂಥ ಹೋರಾಟಗಳನ್ನು ಮಾಡಲಿಕ್ಕೆ ನಾವು ಸಜ್ಜಾಗಿದ್ದೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ದಿನ ನಾವು ಕೋಲಾರ ಜಿಲ್ಲೆಯಲ್ಲಿ ಕೊತ್ತೂರು ಮಂಜುನಾಥರವನ್ನು ಬಂಧಿಸಬೇಕು, ಇಲ್ಲ ಅವರು ನ್ಯಾಯ ಜಾಥಾದ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬಂಗಾರಪೇಟೆಯಿಂದ ಮತ್ತು ಕೋಲಾರ ಜಿಲ್ಲಾದ್ಯಂತ ಅನೇಕ ದಲಿತ ಸಂಘಟನೆಗಳ ನಾಯಕರುಗಳೊಟ್ಟಿಗೆ ಇವತ್ತಿನ ದಿವಸ ನಾವು ಈ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಮಾನ್ಯ ಗೌರವಾನ್ವಿತ ಪತ್ರಿಕೆ ಮಾಧ್ಯಮದ ಮುಂದೆ ನಾನು ಪ್ರಸ್ತುತಪಡಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.